ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು ಜಾನಿ ಹಿಡ್ಕೊಂಡು ನೈಟ್ ಎಲ್ಲೋ ನಿಂತಿದ್ದಾರೆ ಅಂದ್ಕೊಂಡ್ರಾ? ಹೌದು, ಇವತ್ತು ನಾವು ಒಂದು ಗಂಟೆ ರಾತ್ರಿಗೆ ಎದ್ದು ಹೊರಟಿದ್ದೀವಿ. ಅಂದರೆ ನಾವು ಇವತ್ತು ಮಡಿಕೇರಿಗೆ ಹೊರಟಿದ್ದೀವಿ. ಯಾಕೆ ಅಂದರೆ ನಮ್ಮ ದೊಡ್ಡಪ್ಪ ತೀರೋಗಿದ್ದಾರೆ ಅಂತ ಫೋನ್ ಬಂತು. ಹಾಗಾಗಿ ನಾವು ನೈಟು ಒಂದು ಗಂಟೆಗೆ ಇಲ್ಲಿ ನಾವು ಕುಣಿಗಲ್ ಬಿಟ್ಟಿದ್ದು. ಈಗ ಕೊಣ್ಣೂರು ಹತ್ರ ಬಂದಿದ್ದೀವಿ. ಇಲ್ಲಿ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ಅಂದರೆ ಕೊಣ್ಣೂರು ಒಂದು ಕಿಲೋಮೀಟ್ರ್ ಇದೆ, ಹಂಗಾಗಿ ಅಲ್ಲಿ ಸ್ವಲ್ಪ ನಾಲ್ಕು ಗಂಟೆನ ಏನೋ ಆಗಿತ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಅಲ್ಲಿ ಜಾನಿನೂ ಸ್ವಲ್ಪ ಕೆಳಗಡೆ ವಾಕ್ ಮಾಡಿಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ಅವನು ಸ್ವಲ್ಪ ಕೆಳಗಡೆ ಇಳಿಸಿ ಕಾರಿಂದ ವಾಕೆಲ್ಲ ಮಾಡಿಸಿ ನಾವು ಸ್ವಲ್ಪ ಟೀ ಕುಡಿದ್ವಿ. ಅವನಿಗೂ ಒಂದು ಬನ್ನೆಲ್ಲ ಹಾಕಿದ್ವಿ. ಅವನು ತಿನ್ನಲಿಲ್ಲ ಅವತ್ತು, ಅವನು ಗಾಬರಿಗೆ ತಿಂದಿಲ್ಲ, ಎಲ್ಲೋ ಕರ್ಕೊಂಡೋಗ್ತಾರೆ ಅಂದ್ಬಿಟ್ಟು ತಿಂದಿಲ್ಲ ಅವನು. ಯಾಕೆ ಜಾನಿನೂ ಕರ್ಕೊಂಡು ಹೋಗ್ತಿದ್ದೀವಿ ಅಂದರೆ ಅಂದರೆ ಇಲ್ಲಿ ನೋಡ್ಕೊಳೋರಿಲ್ಲ. ನಮ್ಮ ಮಗ ಅವನು ಯಾವುದೋ ಪರ್ಸ್ನಲ್ಲು ಬಾಡಿಗೆ ಇದೆ ಅಂದ್ಬಿಟ್ಟು ಅವನು ಏನು ಬರಲಿಲ್ಲ. ಮತ್ತು ಇನ್ನು ಮಂಜು ಅವನು ಪಾಪ ಡ್ಯೂಟಿಗೆ ಹೋಗಿದ್ದ. ಹಂಗಾಗಿ ನಾವಿವತ್ತು ಜಾನಿನ ಕರ್ಕೊಂಡು ಹೊರಟಿದ್ದೀವಿ. ನೋಡಿ ಅಲ್ಲಿ ನಿಂತಿದ್ದೀವಿ. ಅಂದರೆ ನಮ್ಮ ತಂಗಿಯಲ್ಲಿ ಕರೀತಿದ್ದಾಳೆ ಅವನನ್ನು, ಜಾನು ಈ ಕಡೆ ನೋಡು ಅಂತ. ಅವನು ನೋಡ್ತಿಲ್ಲ. ನೋಡಿ ಅಲ್ಲಿ ಹೋಟೆಲ್ ಇದೆ, ಹಾಗಾಗಿ ಅಲ್ಲಿ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ನಾವು ನಿಲ್ಲಿಸಿದ್ವಿ. ಅದರಲ್ಲೂ ತುಂಬ ಚಳಿ ಅಂದರೆ ಚಳಿ, ತುಂಬ ಹಿಮ ಎಲ್ಲ ಬೀಳ್ತಿದೆ. ತುಂಬಾ ಕಷ್ಟಪ್ಪ ಈ ಟೈಮಲ್ಲಂತೂ ನೈಟೆಲ್ಲ ಜರ್ನಿ ಮಾಡೋದು ತುಂಬಾ ಕಷ್ಟ ಅಂತ ಅನಿಸುತ್ತೆ. ನೋಡಿ ಅಲ್ಲಿ ಎಷ್ಟೊಂದು ಹಿಮ ಎಲ್ಲ ತುಂಬಿಕೊಂಡಿದೆ. ವಿಡಿಯೋ ಮಾಡಿರೋದು ನಮ್ಮ ತಂಗಿ ವಿಡಿಯೋ ಮಾಡಿದ್ದಾಳೆ. ಹಂಗಾಗಿ ಅವಳಿಗೆ ಫೋನ್ ಯಾವ ರೀತಿ ಹಿಡ್ಕೋಬೇಕು ಅಂತ ಗೊತ್ತಾಗಿಲ್ಲ, ಹಂಗಾಗಿ ಈ ಥರ ವಿಡಿಯೋ ಮಾಡಿದ್ದಾಳೆ, ಏನು ಅನ್ಕೋಬೇಡಿ. ಜಾನಿಗಂತೂ ಫುಲ್ಲು ಖುಷಿ, ಅವನಿಗೆ ಕೆಳಗೆ ಇಳಿಸಿದ್ರೆ ಸಾಕು ಬರೀ ಓಡಾಡೋದೇ ಅವನಿಗೆ ಕೆಲಸ. ನಾವಲ್ಲಿ ಟೀ ಎಲ್ಲ ಕುಡಿದು ಬಿಟ್ಟು ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೀವಿ. ಅಂದರೆ ಕೂಡಿಗೆ ಹತ್ರ ಬಂದ್ವಿ. ಕೂಡಿಗೆ ಹತ್ರ ಬಂದು ಇಲ್ಲಿ ಪೆಟ್ರೋಲ್ ಬಂಕ್ಗೆ ಹೋದ್ವಿ. ಅಂದರೆ ಗಾಡಿ ಬೇರೆ ಪಂಚರ್ ಆಗಿತ್ತು. ನಮ್ಮನೆಯವರು ಸ್ವಲ್ಪ ಏರೆಲ್ಲ ಒಡ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಆವಾಗ ನಾನು ಸ್ವಲ್ಪ ಹೊತ್ತು ಜಾನಿ ಕೆಳಗಡೆ ಇಳಿಸಿ ಓಡಾಡಿಸ್ದೆ. ಅಂದರೆ ನಾವು ಎಲ್ಲಿ ಇಳಿತೀವೋ ಅಲ್ಲಿ ಜಾನಿನೂ ಇಳಿಸಿ ಸ್ವಲ್ಪ ಅವನು ಹೊರಗಡೆ ಎಲ್ಲ ಓಡಾಡಿಸ್ಬೇಕು. ನೋಡಿ ನಮ್ಮ ಅವಸ್ಥೆ ನೋಡಿ ಯಾವ ರೀತಿ ಆಗಿದೆ ಅಂತ. ಜಾನಿನೂ ಎಳ್ಕೊಂಡು ನಾವು ಆ ಚಳಿಲಿ ಏನು ಮಾಡೋಕ್ಕಾಗೋದಿಲ್ಲ, ಪರಿಸ್ಥಿತಿಗಳು ಒಂದೊಂದ್ಸತಿ ಈ ಥರ ಆಗುತ್ತೆ. ಇನ್ನು ನಾವು ಇಲ್ಲಿ ಕುಶಾಲನಗರಕ್ಕೆ ಬಂದ್ವಿ. ಕುಶಾಲನಗರದಲ್ಲಿ ಇದು ಮೇನ್ ರೋಡಲ್ಲೇ ಇದೆ ನೋಡಿ. ಅಂದರೆ ಇಲ್ಲಿ ಬೊಂಬೆಗಳಂತೂ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ ಅಂದರೆ ಇದೆಲ್ಲ ಬರೀ ಸಿಮೆಂಟಲ್ಲಿ ಮಾಡಿರೋದಂತೆ. ಅಲ್ಲಿ ಇದ್ದರು ಅಂದರೆ ಅವರು ಕೆಲಸದವ್ರೇನೋ ಅಂತ ಅನಿಸುತ್ತೆ. ಹಾಗಾಗಿ ನಾನು ಅವ್ರನ್ನ ಕೇಳಿದೆ, ಅಣ್ಣ ಇದು ಯಾವ ಯಾವುದ್ರಲ್ಲಿ ಮಾಡಿರೋದು ಅಂತ ಕೇಳಿದ್ದಕ್ಕೆ ಅವರು ಸಿಮೆಂಟಲ್ಲಿ ಅಂತ ಹೇಳಿದ್ರು. ನೋಡಿ ಕಲೆಗೆ ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರಲ್ಲ, ಅಂದರೆ ಅವರು ಯಾವ ರೀತಿ ಮಾಡಿದ್ದಾರೆ ಅಂದರೆ ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ನೋಡಿ ಕಂಬಳ, ಕೋಣಗಳು, ಪ್ರತಿ ಒಂದು ಪ್ರಾಣಿಗಳು ಸಿಮೆಂಟಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ಅಂದರೆ ಈ ಪಾರ್ಕ್ಗಳಲ್ಲೆಲ್ಲ ತಗೊಂಡೋಗಿ ಇಡ್ತಾರೆ ನೋಡಿ, ಅದಕ್ಕೆಲ್ಲ ಉಪಯೋಗ ಆಗುತ್ತೆ ಅನಿಸುತ್ತೆ. ಅದಕ್ಕೋಸ್ಕರನೇ ಇವರು ಈ ಥರ ಎಲ್ಲ ಮಾಡಿ ಇಟ್ಟಿದ್ದಾರೆ. ಮತ್ತು ಇನ್ನು ಮರದಲ್ಲಿ ಅವೆಲ್ಲ ಸುತ್ತಾಕೊಂಡಿರೋ ಥರ, ಮತ್ತು ಎತ್ತಿನ ಗಾಡಿ ನೋಡಿ, ಎತ್ತಿನ ಗಾಡಿ ಇದು ರಿಯಲಿ ಎತ್ತಿನ ಗಾಡಿ ಏನೋ ಅನ್ನೋ ರೀತಿ ಇದೆ. ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲೋದಿಲ್ಲ. ಅಂದರೆ ನಾವು ಇಲ್ಲಿಗೆ ಬರೋಷ್ಟರೊಳಗೇನೆ, ಕುಶಾಲನಗರಕ್ಕೆ ಬರೋಷ್ಟರೊಳಗೇನೆ ಸ್ವಲ್ಪ ಒಂದು ಏಳುವರೆ ಏನೋ ಆಗಿತ್ತು. ಹಾಗಾಗಿ ಸ್ವಲ್ಪ ಇದು ಮೇನ್ ರೋಡಲ್ಲೇ ಇತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಅದನ್ನು ಸಹ ವೀಡಿಯೋ ಮಾಡ್ಕೊಂಡೆ. ನೋಡೋಕ್ಕಂತೂ ನನಗಂತೂ ಅಲ್ಲಿಂದ ಹೋಗಕ್ಕೆ ಮನಸ್ಸೇ ಬರ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು. ಅಣಬೆ ಥರ ಮತ್ತು ಚಿಕ್ಕ ಮಕ್ಳ ಥರ ಮತ್ತು ಇದು ಕೃಷ್ಣ ಮತ್ತು ಪ್ರತಿಯೊಂದು ಇಂಥ ಪ್ರಾಣಿ ಇಲ್ಲ ಅನ್ನೋ ರೀತಿಯಲ್ಲೇ ಇಲ್ಲ. ನೋಡಿ, ನೀವೇ ಅಲ್ಲೇ ನೋಡ್ತಾ ಇಲ್ಲಿ ನೋಡ್ತಾ ಇದ್ದರೆ ಹೋಗೋದಕ್ಕೆ ಮನಸ್ಸೇ ಬರಲ್ಲ, ಅಷ್ಟು ಖುಷಿಯಾಗುತ್ತೆ. ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಒಂಥರ ಕಣ್ಣಿಗೆ ತಂಪು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಇದ್ದಾಗ ಯಾರಿಗೆ ತಾನೇ ಹೋಗೋಕೆ ಮನಸ್ಸು ಬರುತ್ತಾ ಹೇಳಿ. ಹಂಗಾಗಿ ನಾನು ಸ್ವಲ್ಪ ಹೊತ್ತು ಇಲ್ಲಿ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಕಾರಲ್ಲಿ ಜಾನಿನ ಬಿಟ್ಬಿಟ್ಟು ಬಂದಿದ್ವಿ, ಹಂಗಾಗಿ ನಾವು ಇಲ್ಲೊಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಅಂದರೆ ನಮ್ಮ ದೊಡ್ಡಪ್ಪರೂರಿಗೆ ಇನ್ನೂ ಕುಶಾಲನಗರ ಬಿಟ್ಟು ನಾವು ಮುಂದೆ ಹೋಗಬೇಕು. ಅಂದರೆ ಇಲ್ಲಿ ಕುಶಾಲನಗರದಲ್ಲಿ ಇದೆಲ್ಲ ಇತ್ತಲ್ಲ, ಹಂಗಾಗಿ ನಾನು ಸ್ವಲ್ಪ ಇದನ್ನು ವೀಡಿಯೋ ಮಾಡ್ಕೊಂಡೆ. ಅವರು ಮಣ್ಣಾಗೋದು ಇನ್ನೂ ಸ್ವಲ್ಪ ಲೇಟು, ಮತ್ತು ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ ಅಂದ್ರಲ್ಲ, ಹಂಗಾಗಿ ನಾವು ಸ್ವಲ್ಪ ಹೆಂಗೂ ಇಲ್ಲಿ ಬಂದಿದ್ದೀವಲ್ಲ ಹೋಗುವಣ ಅಂದ್ಬಿಟ್ಟು ಹಂಗೆ ಸ್ವಲ್ಪ ವೀಡಿಯೋ ಎಲ್ಲನೂ ಮಾಡಿಕೊಂಡೆ ನಾನು. ಅದರಲ್ಲೂ ಈ ಕುಶಾಲನಗರದಲ್ಲಂತೂ ತುಂಬ ಪ್ಲೇಸ್ಗಳು ತುಂಬಾ ಚೆನ್ನಾಗಿದ್ದಾವೆ. ನಾನು ವೀಡಿಯೋ ಮಾಡಿರೋದನ್ನೆಲ್ಲ ಮಾಮೂಲಿ ವೀಡಿಯೋ ಥರ ಮಾಡಿದ್ದೀನಿ. ಇವಳು ನಮ್ಮ ತಂಗಿ ವೀಡಿಯೋ ಮಾಡಿರೋವು ಸ್ವಲ್ಪ ಅದು ಸರಿ ಬಂದಿಲ್ಲ, ಏನು ಅನ್ಕೋಬೇಡಿ. ಇನ್ನು ನೋಡಿ, ಇದು ಎತ್ತಿನ ಗಾಡಿ ಥರ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಇನ್ನು ನೋಡಿ, ಅದನ್ನು ಬಿಟ್ಟು ಸ್ವಲ್ಪ ಮುಂದೆ ಹೋದ್ಮೇಲೆ ಅಲ್ಲಿ ನಮ್ಮ ಮನೆಯವರು ವಾಶ್ರೂಮ್ಗೆ ಹೋಗೋಕ್ಕೆ ಅಂದ್ಬಿಟ್ಟು ಅಲ್ಲಿ ಗಾಡಿ ನಿಲ್ಲಿಸಿದ್ರು. ಹಂಗಾಗಿ ಇಲ್ಲೊಂದು ಸ್ವಲ್ಪ ಇತ್ತಲ್ಲ, ಇದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಅಂದರೆ ಇದು ಡ್ರ್ಯಾಗನ್ ಫ್ರೂಟ್ಸ್ ಥರ ಇದೆ. ಇದು ಡ್ರ್ಯಾಗನ್ ಫ್ರೂಟೋ ಇಲ್ವೋ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮತ್ತು ಇನ್ನು ಇದು ಅದು ಪಕ್ಕದಲ್ಲಿರೋದು ಒಂದು ಪಾಪಸ್ಕಳ್ಳಿ ಥರನೂ ಇತ್ತು. ಅದು ಪಾಪಸ್ಕಳ್ಳಿ ಅದರಲ್ಲೂ ಹಣ್ಣು ಬಿಡುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ಅದು ತಿನ್ನೋಕ್ಕೆ ಅಂತ ಎಲ್ಲನೂ ನಾವು ಕಟ್ ಮಾಡ್ಕೊತಾ ಇದ್ವಿ. ಇನ್ನು ನೋಡಿ, ಇಲ್ಲಿ ಜಾನ್ ಜಾನಿನ ನಮ್ಮ ತಂಗಿ ವಾಕ್ ಕರ್ಕೊಂಡೋಗಿದ್ದಾಳೆ. ನೋಡಿ, ಅಲ್ಲಿ ಎಷ್ಟೊಂದು ಹಿಮ ಎಲ್ಲ ತುಂಬಿಕೊಂಡಿದೆ. ಅಂದ್ರೂ ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ, ಆದರೂ ತುಂಬಾ ಚಳಿ. ಇಲ್ಲಿ ನಮ್ಮ ದೊಡ್ಡಪ್ಪರ ಮನೆ ಹತ್ರ ಬಂದ್ವಿ ನಾವು. ಅವ್ರಿಗೆ ಹಾರ ಎಲ್ಲ ಹಾಕಿ ನಾವು ನಮಸ್ಕಾರ ಎಲ್ಲ ಮಾಡಿಕೊಂಡು ಈ ಕಡೆ ಬಂದು ಕೂತಿದ್ವಿ. ಇಲ್ಲಿ ಇನ್ನೊಬ್ಬರು ಪಕ್ಕದ ಪಕ್ಕದಲ್ಲಿ ನಮ್ಮ ಇನ್ನೊಬ್ಬರು ದೊಡ್ಡ ದೊಡ್ಡಪ್ಪ ಇದ್ದಾರೆ, ಅವ್ರ ಮನೆಗೆ ಹೋಗಿ ನಾವು ಟೀ ಎಲ್ಲ ಕುಡಿದು ಅಲ್ಲೇ ಕೂತಿದ್ವಿ. ಅವ್ರ ಮನೆ ಸ್ವಲ್ಪ ಹಿಂದ್ಗಡೆ ಭಾಗದಲ್ಲೆಲ್ಲ ಹೋಗಿ ನೋಡಬೇಕಾದ್ರೆ ಇದು ದಾಸವಾಳ ಗಿಡ ಕಾಣಿಸ್ತು. ತುಂಬ ಚೆನ್ನಾಗಿದೆ ಕಲರ್ ಅಂತೂ. ಇದು ಹೈಬ್ರಿಡ್ ದಾಸವಾಳನೇ. ಕೆಲವರು ಇಷ್ಟೊಂದು ದೊಡ್ಡದಾಗಿ ಹೋಗೋದಿಲ್ಲ, ಹೈಬ್ರಿಡ್ಡು ಬರೋದೇ ಇಲ್ಲ ಅಂತೀರ. ನೋಡಿ, ಎಷ್ಟೊಂದು ಚೆನ್ನಾಗಿ ಎತ್ತರವಾಗಿ ಬೆಳೆದು ಅದರಲ್ಲಿ ಹೂವೆಲ್ಲ ಸುಮಾರು ಬಿಟ್ಟಿದ್ದಾವೆ. ಇದನ್ನು ನಾನು ಕಟಿಂಗ್ ತೊಗೊಂಡು ಬರಬೇಕು, ಕೊಡ್ತೀನಿ ಅಂತ ಅಂದಿದ್ದಾರೆ ನಮ್ಮ ಅತ್ತಿಗೆ. ಹಂಗಾಗಿ ಅದು ಕಟಿಂಗು ತರಬೇಕು. ಅಂದರೆ ನಾವು ಮಣ್ಣಿಗೆ ಹೋಗಿದ್ವಲ್ಲ ಅವತ್ತು, ಮಣ್ಣು ಮುಗಿಸ್ಕೊಂಡು ಬರಬೇಕಾದ್ರೆ ಕಟಿಂಗೆಲ್ಲ ಏನು ತೊಗೊಂಬರಂಗಿಲ್ವಂತೆ. ಹಾಗಾಗಿ ನಾನು ಏನೂ ತೊಗೊಂಡು ಬರಲಿಲ್ಲ. ಇನ್ನು ತಿಥಿಗೆ ಏನಾದರೂ ಹೋದಾಗ ಆವಾಗ ಸ್ವಲ್ಪ ಕಟಿಂಗೆಲ್ಲ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗೋದಿನ್ನೂ ಡೌಟು. ಹೋದರೆ ಈ ಕಟಿಂಗ್ ಏನಾದರೂ ತೊಗೊಂಬಂದರೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ತುಂಬ ಕಲರ್ಸ್ ಇದ್ದಾವೆ ಆ ಲೈನಲ್ಲಿ. ಅಂದರೆ ಬೇರೆ ಬೇರೆ ಮನೆಯವರು ಒಂದೊಂದು ಥರ ವೆರೈಟಿ ವೆರೈಟಿ ದಾಸವಾಳ ಗಿಡಗಳು ಹಾಕಿದ್ದಾರೆ. ಫಸ್ಟೆಲ್ಲ ನಮ್ಮಪ್ಪ ಮಡಿಕೇರಿಗೆ ಹೋಗ್ತಿತ್ತಲ್ಲ ಅವ್ರ ಅಣ್ಣಂದಿರ ಮನೆಗೆ, ಅಂದರೆ ನಮ್ಮ ದೊಡ್ಡಪ್ಪರ ಮನೆಗೆಲ್ಲ ಹೋಗ್ತಿದ್ದಾಗೆಲ್ಲ ಇಲ್ಲಿಂದನೇ ಹೆಚ್ಚು ಹೂವಿನ ಗಿಡಗಳು ಮತ್ತು ಡೇರೆ ಹೂವಿನ ಗಿಡಗಳು ಇದೆಲ್ಲನೂ ಹೆಚ್ಚಾಗಿ ತೊಗೊಂಡು ಬರ್ತಾಯಿತ್ತು. ನೋಡಿ, ಇವಾಗ ನಾವು ನಮ್ಮ ದೊಡ್ಡಪ್ಪನ ಅಲ್ಲಿ ಮಣ್ಣು ಮಾಡೋದಕ್ಕೆ ಅಂತಲೂ ತಗೊಂಡೋಗಿದ್ವಿ. ತಗೊಂಡೋಗಿ ಅಲ್ಲಿ ಮಣ್ಣೆಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಅಲ್ಲಿ ಕಾಫಿ ತೋಟದಲ್ಲೆಲ್ಲ ಈ ಥರ ಎಲ್ಲ ಹೂವೆಲ್ಲ ಇತ್ತಲ್ಲ, ಅದೆಲ್ಲನೂ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಮಣ್ಣೆಲ್ಲ ಮುಗಿದ ಮೇಲೆ ನಾವು ವಾಪಸ್ ಬರಬೇಕಾದ್ರೆ ಸ್ವಲ್ಪ ಅಲ್ಲಿ ಇತ್ತಲ್ಲ ಅಂದ್ಬಿಟ್ಟು ಅಲ್ಲಿ ನಾವು ಕೈಕಾಲು ತೊಳೆಯೋದಕ್ಕೆಲ್ಲ ಅಂದ್ಬಿಟ್ಟು ಅಲ್ಲಿ ಹೋಗಿದ್ವಿ. ಆವಾಗ ಇಲ್ಲೆಲ್ಲ ಇತ್ತಲ್ಲ, ಹಂಗಾಗಿ ಸ್ವಲ್ಪ ಅದು ಕಾಫಿ ಹಣ್ಣು ಮತ್ತು ಹೂವುಗಳು ಇದೆಲ್ಲನೂ ವೀಡಿಯೋ ಮಾಡ್ಕೊಂಡೆ. ಯಾಕೆ ಅಂದರೆ ನಾನು ಹೆಂಗೂ ಈ ಬಂದಿದ್ದೀವಲ್ಲ ಈ ಸೈಡು ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ಅಂದರೆ ಉದ್ದೇಶಪೂರ್ವಕವಾಗಿ ಏನೂ ನಾನು ವೀಡಿಯೋ ಮಾಡಿಲ್ಲ, ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಅಂದರೆ ನಾನು ಅಲ್ಲಿ ಹೋಗಿದ್ನಲ್ಲ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ನಿಮಗೂ ತೋರಿಸೋಣ ಅಂದ್ಬಿಟ್ಟು ಮಾಡಿದೆ ಅಷ್ಟೇ. ಇನ್ನು ಮಣ್ಣೆಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಕುಶಾಲನಗರಕ್ಕೆ ಬಂದಿದ್ದೀವಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಇಲ್ಲಿ ರಾಘವೇಂದ್ರ ಭವನ ಅಂದ್ಬಿಟ್ಟು ಹೋಟೆಲ್ ಹೆಸರು. ಇಲ್ಲಿ ಊಟನೂ ಸಹ ತುಂಬಾ ಚೆನ್ನಾಗಿತ್ತು. ಅಂದರೆ ತುಂಬಾ ಹೊಟ್ಟೆ ಹಸ್ತಿತ್ತು. ಅದರಲ್ಲೂ ಬೆಳಗ್ಗೆಯಿಂದ ತಿಂಡಿನೂ ತಿಂದೇ ಇರಲಿಲ್ಲ ನಾವು. ಅಲ್ಲಿ ಸಿದ್ದಾಪುರದಲ್ಲಿ ಹೋಟೆಲಿಗೆ ಹೋದ್ವಿ, ಅಲ್ಲಿ ಫುಲ್ಲು ನಾನ್ ವೆಜ್ಜು. ಸಂಜೆ ಆರೂವರೆ ಆಗಿತ್ತು. ಆರೂವರೆಯಲ್ಲಿ ಇಲ್ಲಿ ಹೋಟೆಲಿಗೆ ಬಂದ್ವಿ, ಏನಾದರೂ ತಿನ್ನೋಣ ಅಂದ್ಬಿಟ್ಟು. ನಮ್ಮ ಯಜಮಾನ್ರು ಸೆಟ್ ದೋಸೆ ತಗೊಂಡಿದ್ದಾರೆ, ನಾನು ಸೆಟ್ ದೋಸೆ ತಗೊಂಡೆ. ಅವಳು ನಮ್ಮ ತಂಗಿ ಮಾತ್ರ ಮಸಾಲೆ ದೋಸೆ ತಗೊಂಡಿದ್ದಾಳೆ. ನೋಡಿ, ನನಗೂ ಬಂತು. ಇವಾಗ ತಿಂತಾಯಿದ್ದೀವಿ ನೋಡಿ. ತುಂಬಾ ಹೊಟ್ಟೆ ಹಸ್ದೋಗ್ಬಿಟ್ಟಿತ್ತು. ಅದರಲ್ಲೂ ಬೆಳಗ್ಗೆಯಿಂದ ಆ ಹೋಟೆಲಿಗೆ ಹೋದ್ವಾ, ಅವರು ನಾನ್ ವೆಜ್ ಅಂತ ಗೊತ್ತೇ ಇಲ್ಲ, ವೆಜ್ಜು ಅಂದ್ಬಿಟ್ರು. ತಂದು ಕೊಟ್ಮೇಲೆ ನಮಗೆ ಗೊತ್ತಾಗಿದ್ದು ನಾನ್ ವೆಜ್ಜು ಅಂತ ಅಂದ್ಬಿಟ್ಟು. ಹಂಗಾಗಿ ಬೆಳಗ್ಗೆ ಅಲ್ಲಿ ತಿಂದಿದ್ದೆಲ್ಲ ವಾಮಿಟ್ ಮಾಡಿದ್ದೇ ಆಯಿತು. ಹಂಗಾಗಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಸಂಜೆ ಇಲ್ಲಿ ಆರೂವರೆಗೆ ಬಂದು ಈ ಹೋಟೆಲಲ್ಲಿ ತಿಂತಾಯಿದ್ದೀವಿ. ತಿಂದು ನಾವು ಅಲ್ಲಿ ಬಿಟ್ಟಿದ್ದೇ ಏಳು ಗಂಟೆ ಏನೋ ಆಯಿತು, ಏಳು ಎಂಟು ಗಂಟೆ ಆಯಿತು ಕುಶಾಲನಗರ ಬಿಟ್ಟಾಗಲೇ. ನೋಡಿ, ದೋಸೆ ಎಲ್ಲ ತಗೊಂಡಾದ್ಮೇಲೆ ಸ್ವಲ್ಪ ಗೋಬಿ ಎಲ್ಲ ತೊಗೊಂಡ್ವಿ. ಮತ್ತು ಗೋಬಿ ಎಲ್ಲ ತಿಂದು ಕಾಫಿನೂ ತೊಗೊಂಡ್ವಿ. ಫಿಲ್ಟ್ರ್ ಕಾಫಿ ಅಂತೂ ತುಂಬಾ ಚೆನ್ನಾಗಿತ್ತು. ನನಗೆ ಅದರಲ್ಲೂ ಹೆಚ್ಚಾಗಿ ನನಗೆ ಫಿಲ್ಟ್ರ್ ಕಾಫಿ ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ನಾನು ಹೋಟೆಲಿಗೆ ಹೋದಾಗ ಹೆಚ್ಚಾಗಿ ಫಿಲ್ಟ್ರ್ ಕಾಫಿನೇ ತಗೊಳ್ಳೋದು. ನೋಡಿ, ಕಾಫಿ ಎಲ್ಲ ಬಂತು. ಲಾಸ್ಟಲ್ಲಿ ಕಾಫಿ ಎಲ್ಲ ಕುಡಿದು ಸೊ ಇಲ್ಲಿ ಹೋಟೆಲ್ ಪಕ್ಕದಲ್ಲೇ ಇದು ಮಸಾಲೆ ಐಟಮ್ ಎಲ್ಲ ಇಟ್ಕೊಂಡಿದ್ದಾರೆ. ನೋಡಿ, ಎಷ್ಟೊಂದು ಚೆನ್ನಾಗಿದೆ ಇದು ಚಕ್ಕೆ, ಇದು ಉಂಡೆ ಚಕ್ಕೆ ಎಲ್ಲ ಬರುತ್ತೆ ನೋಡಿ, ರೋಲ್ ರೋಲ್ ಥರ ಆ ಥರ ಎಲ್ಲ ಚಕ್ಕೆ ಇದೆ. ಮತ್ತು ಮಸಾಲೆ ಐಟಮು, ಪ್ರತಿಯೊಂದು ಮಸಾಲೆ ಐಟಮು ಇಲ್ಲಿ ಸಿಗುತ್ತೆ. ಇಂಥ ಮಸಾಲೆ ಐಟಮ್ ಇಲ್ಲ ಅನ್ನೋ ರೀತಿಯೇ ಇಲ್ಲ. ಮತ್ತು ಇನ್ನು ತುಂಬ ಚೆನ್ನಾಗಿರೋಂತಹ ಸೆಂಟ್ಗಳಾಗಿರ್ಬೋದು, ಮತ್ತು ಆಯಿಲು ಇದೆಲ್ಲ ತುಂಬ ಚೆನ್ನಾಗಿದೆ. ಅದರಲ್ಲೂ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಮತ್ತು ಇದು ಡ್ರೈ ಲೆಮೆನು, ನಾನು ಇದೇ ಫಸ್ಟ್ ಟೈಮು ನಾನು ಅದು ಡ್ರೈ ಲೆಮೆನ್ ಅಂತ ಕೇಳಿದ್ದು. ಅಂದರೆ ಮತ್ತು ಸ್ವಲ್ಪ ಅಂಟ್ವಾಳಕಾಯಿ ಎಲ್ಲನೂ ನಾನು ತೊಗೊಂಡು ಬಂದೆ. ಅಂದರೆ ಮಸಾಲೆ ಐಟಮ್ ನಾನೇನು ತೊಗೊಂಬರಲಿಲ್ಲ, ಸ್ವಲ್ಪ ಅಂಟ್ವಾಳಕಾಯಿ ಮಾತ್ರ ತೊಗೊಬಂದೆ. ಯಾಕೆ ಗಾರ್ಡನಿಗೆ ಸ್ವಲ್ಪ ಬೇಕಾಗಿತ್ತು ನನಗೆ ಅಂಟ್ವಾಳಕಾಯಿ, ಹಾಗಾಗಿ ನಾನು ಅಂಟ್ವಾಳಕಾಯಿ ಮಾತ್ರ ತಗೊಂಡೆ. ಇದು ನೋಡಿ ಬಾದಾಮ್ ಗೋಂದು. ಅವಳು ನಮ್ಮ ತಂಗಿ ಕೇಳ್ತಿದ್ಲು ಇದೇನು ಅಂತ ಅಂತಿದ್ಲು. ನಾನು ಹಂಗಾಗಿ ಅದನ್ನು ಬಾದಾಮ್ ಗೋಂದದು ಅಂತಲೂ ಹೇಳ್ತಾ ಇದ್ದೆ. ಮಸಾಲೆ ಐಟಮ್ ಅಂತೂ ತುಂಬಾ ಚೆನ್ನಾಗಿದೆ. ನಾನು ತಗೋಬೇಕಾಗಿತ್ತು, ಅಂದರೆ ಬೇರೆ ಏನು ತಗೊಳಂಗಿಲ್ಲಲ್ಲ, ನಾವು ಮಣ್ಣಿಗೆ ಹೋಗಿ ಬರಬೇಕಾದ್ರೆ ಹೆಚ್ಚಾಗಿ ಏನೂ ತಗೊಳಂಗಿಲ್ಲ ಅಂದ್ಬಿಟ್ಟು ನಾನು ಏನೂ ತಗೊಳ್ಳಿಲ್ಲ. ಅಂದರೆ ಬರೀ ಇದೊಂದು ಅಂಟ್ವಾಳ್ಕಾಯಿ ಮಾತ್ರ ತಗೊಂಡೆ ನಾನು. ಇದು ನೋಡಿ ಒಂಥರ ಮನೆ ಥರ, ಗೂಡು ಥರ, ಇದೆಲ್ಲ ಒಂಥರ ಚೆನ್ನಾಗಿತ್ತು. ಈ ಮನೆಗೆಲ್ಲ ಇಡ್ತಾರೆ ನೋಡಿ, ಅಟ್ರಾಕ್ಷನ್ ಆಗಿ ತುಂಬ ಚೆನ್ನಾಗೂ ಇರುತ್ತೆ ನೋಡೋದಕ್ಕೆ. ಹಾಗಾಗಿ ಇಲ್ಲೆಲ್ಲ ಇಟ್ಟಿದ್ದಾರೆ. ಅಂದರೆ ಹೋಟೆಲಿಗೆ ಬರ್ತಾರಲ್ಲ, ತಗೊಳೋರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಇವರು ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ ಅನಿಸುತ್ತೆ. ಇನ್ನು ಈ ಸೈಡು ನೋಡಿ, ಇದು ಅಂಟ್ವಾಳ್ಕಾಯಿ. ಅಂಟ್ವಾಳ್ಕಾಯಿನ ಸ್ನಾನಕ್ಕೂ ಬಳಸ್ತಾರೆ, ಬಟ್ಟೆ ತೊಳೆಯೋದಕ್ಕೂ ಉಪಯೋಗಿಸ್ತಾರೆ. ಈ ಅಂಟ್ವಾಳಕಾಯಿ ಇದೆಲ್ಲ ನಮ್ಮಪ್ಪ ಫಸ್ಟು ತೊಗೊಂಡು ಬರ್ತಿತ್ತು. ಅಂದರೆ ಮಡಿಕೇರಿಗೆ ಬರ್ತಾ ಇತ್ತಲ್ಲ, ಹಾಗಾಗಿ ತೊಗೊಂಡು ಬರ್ತಿತ್ತು. ನಮ್ಮ ದೊಡ್ಡಪ್ಪರೆಲ್ಲ ಕೊಟ್ಟು ಕಳಿಸ್ತಾಯಿದ್ರು. ಆ ಕಪ್ಪುದೇನು ಅಂತ ಕೇಳಿದ್ದಕ್ಕೆ ಅದೇನೋ ಮಸಾಲೆಗೆ ಮತ್ತು ಚಿಕನ್ ಏನಕ್ಕೋ ಎಲ್ಲ ಬಳಸ್ತಾರಂತೆ, ಫಿಶ್ ಫ್ರೈಗೆ ಇದಕ್ಕೆಲ್ಲ ಏನೋ ಬಳಸ್ತಾರಂತೆ, ಹಾಗಾಗಿ ಹೇಳ್ತಾಯಿದ್ರು ಅವರು. ನಾನು ಅದನ್ನು ಕೇಳಿದೆ ಏನಿದು ಅಂತ ಕೇಳಿದ್ದಕ್ಕೆ ಅವ್ರು ಆ ಥರ ಹೇಳಿದ್ರು. ಇನ್ನು ಅದು ಪಕ್ಕದಲ್ಲಿರೋದು ಸೀಗೆಕಾಯಿ. ಇನ್ನು ಇದು ಏನು ಅಂದಿದ್ದಕ್ಕೆ ಇದು ಡ್ರೈ ಲೆಮನ್ ಅಂತೆ. ನಾನು ಇದೇ ಫಸ್ಟ್ ಟೈಮ್ ಕೇಳಿದ್ದು ಇದು ಡ್ರೈ ಲೆಮನ್ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಆ ಸೈಡ್ ಹೋದರೆ ಇಲ್ಲಿ ಮಸಾಲೆ ಐಟಮ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ, ತಗೊಳ್ಳಿ. ಮತ್ತು ಇಲ್ಲಿ ಅರಿಶಿನ ಆಗಿರ್ಬೋದು, ಅಂದರೆ ಇಂಥ ಐಟಮ್ ಇಲ್ಲ ಅನ್ನೋ ರೀತಿಯನ್ನೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ಟೀ ಪೌಡ್ರು ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಇಲ್ಲಿ ಹೊರಗಡೆ ಚೀಲದಲ್ಲಿ ಲೂಸು ಸಹ ಇಟ್ಟಿದ್ದಾರೆ, ಮತ್ತು ಇಲ್ಲಿ ಪ್ಯಾಕೆಟು ಸಹ ಮಾಡಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಬಾಟ್ಲಲ್ಲಿ ಮತ್ತು ಕವರಲ್ಲಿ ಪ್ಯಾಕ್ ಮಾಡಿ ಇಟ್ಟಿರೋದು, ಮತ್ತು ಇದು ಸೆಂಟ್ ಬಾಟ್ಲಿ ಈ ಥರ ಎಲ್ಲ ಸಿಗುತ್ತೆ. ಅಂದರೆ ಸ್ವಲ್ಪ ಅದೇ ಲೂಸೆಲ್ಲ ತಗೊತಾರಲ್ಲ ಅಂಥವರಿಗೆಲ್ಲ ಈ ಅದು ಕವರಲ್ಲಿ ಕಟ್ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಹೊರಗಡೆ ಇಟ್ಟಿದ್ದಾರೆ. ಅಂದರೆ ಇವಾಗ ಕೆಲವರು ಪ್ಯಾಕೆಟ್ಸಲ್ಲೇ ತಗೊತಾರೆ ನೋಡಿ, ಅಂಥವರಿಗೆಲ್ಲನೂ ಇಲ್ಲಿ ಪ್ಯಾಕೆಟೆಲ್ಲನೂ ಮಾಡಿ ಇಟ್ಟಿದ್ದಾರೆ. ನಾನು ಹೆಚ್ಚಾಗಿ ಏನೂ ಕೇಳಲಿಲ್ಲ ಅಲ್ಲಿ, ಯಾಕೆಂದರೆ ನಮಗೆ ಟೈಮ್ ಆಗೋಗಿತ್ತು, ಇಲ್ಲೇ ಎಂಟು ಗಂಟೆ ಆಗೋಗಿತ್ತು ಅಂದ್ಬಿಟ್ಟು ನಾನು ಹೆಚ್ಚಾಗಿ ಅದೇನು ಕೇಳಲಿಲ್ಲ. ಇದನ್ನು ಮಾತ್ರ ನಾನು ಕೇಳಿದೆ, ಇದೇನು ಸಾಂಬ್ರಾಣಿನ ಏನೋ ಅಂದ್ಬಿಟ್ಟು ಕೇಳಿದೆ ನಾನು. ಅವ್ರು ಇಲ್ಲ ಮೇಡಮ್ ಅದು ಸೆಂಟು ಅಂತ ಅಂದರು. ಹಾಗಾಗಿ ಅಂದರೆ ಇಲ್ಲಿ ತುಂಬ ಚೆನ್ನಾಗಿ ಸೆಂಟ್ ಆಗಿರ್ಬೋದು, ಮತ್ತು ಮನೆಗೆ ಬೇಕಾಗಿರೋ ಮಸಾಲೆ ಐಟಮ್ಗಳು ಇದೆಲ್ಲ ಸಿಗುತ್ತೆ. ಯಾರಿಗಾದರೂ ಬೇಕಿತ್ತು ಅಂದರೆ ಆ ಸೈಡ್ ಹೋದರೆ ತಗೊಬನ್ನಿ, ಯಾಕೆಂದರೆ ಅದಕ್ಕೆ ಅಂತಲೇ ಹೋಗೋಕ್ಕಾಗೋದಿಲ್ಲ ಅಲ್ವಾ. ಆ ಸೈಡ್ ಏನಾದರೂ ಹೋದಾಗ ನೀವು ಇಲ್ಲಿ ಹೋಗಿ ತಗೊಳ್ಳಿ ಅಂದ್ಬಿಟ್ಟು ನಾನು ಅದನ್ನು ಸ್ವಲ್ಪ ವೀಡಿಯೋ ಮಾಡಿ ಹಾಕಿದ್ದೀನಿ ಅಷ್ಟೇ. ಇನ್ನು ನಾವು ಅಲ್ಲಿ ಊಟ ಎಲ್ಲ ಮುಗಿಸಿ ಹೊರಟ್ವಿ. ಹೊರಟಿ ನೋಡಿ ಬರಬೇಕಾದ್ರೆ ಇಲ್ಲಿ ಕೂಡಿಗೆಗೆ ಬಂದಿದ್ದೀವಿ. ಇಲ್ಲಿ ಕೂಡಿಗೆಯಲ್ಲಿ ಇದು ಷಷ್ಠಿ ಏನೋ ಹಬ್ಬ ಆಚರಿಸ್ತಿದ್ರಂತೆ, ಹಾಗಾಗಿ ಇದು ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಫುಲ್ಲು ಕೂಡಿಗೆನೇ ಜಗಮಗಿಸ್ತಿದೆ, ಅಷ್ಟೊಂದು ರೋಡಲ್ಲೆಲ್ಲ ಲೈಟ್ಸ್ಗಳೆಲ್ಲ ಅಲಂಕಾರ ಮಾಡಿದ್ದಾರೆ. ಲೈಟಲ್ಲಿ ನೋಡಿ ಇಲ್ಲಿ ಚಾಮುಂಡೇಶ್ವರಿ ಥರನೂ ಅಲಂಕಾರ ಇತ್ತು. ಹಂಗಾಗಿ ಅದನ್ನು ಸ್ವಲ್ಪ ವಿಡಿಯೋ ಮಾಡಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.